Hi, hello, welcome back my YouTube channel friend. YT creator ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಈ ಥರ ಬರುತ್ತೆ ಇಂಟರ್ಫೇಸ್ ಫ್ರೆಂಡ್. ನಿಮ್ಮದು ಯಾವುದು ಅಕೌಂಟ್ ಕೊಟ್ಟಿದ್ದೀರೋ ಅದನ್ನು ಕೊಟ್ಕೊಳ್ಳಿ. ಯೂಟ್ಯೂಬ್ ಕ್ರಿಯೇಷನ್ಗೆ ನಾನು ಯಾವುದು ಅಕೌಂಟ್ನ ಕೊಟ್ಟಿದ್ದೀನೋ ಜಿಮೇಲ್ ಅಕೌಂಟು, ಅದನ್ನು ನಾನಿಲ್ಲಿ ಕೊಟ್ಕೊಳ್ತೀನಿ ಫ್ರೆಂಡ್. ನೀವು ಇದೇ ಥರ ಸೈನ್ ಇನ್ ಮಾಡ್ಕೊಳ್ಳಿ. ಸೈನ್ ಇನ್ ಮಾಡಿದ್ಮೇಲೆ ಫ್ರೆಂಡ್, ಈ ಥರ ಕ್ರಿಯೇಟ್ ವಿಡಿಯೋ ಅಂತ ಬರುತ್ತೆ. ಅದ್ರ ಮೇಲೆ ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲೋ ಅಂತ ಬರುತ್ತೆ, ಅಲೋ ಕೊಟ್ಕೊಳ್ಳಿ. ಈ ಥರ ನಿಮ್ಗೆ ಯಾವುದು ವೀಡಿಯೋ ಬೇಕು, ಫೋಟೋ ಬೇಕು, ಎಡಿಟ್ ಮಾಡಬೇಕು ಅಂದರೆ ಬ್ಯಾಕ್ಗ್ರೌಂಡ್ ಅಂದರೆ ಗ್ಯಾಲ್ರಿಗೆ ಹೋಗ್ಬಿಟ್ಟು ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ವೀಡಿಯೋ ಬೇಕಿದ್ರು, ಅಂದರೆ ಎಷ್ಟು ಸೆಕೆಂಡ್ ವೀಡಿಯೋ ಬೇಕಿದ್ದರೂ ನೀವು ಎಡಿಟಿಂಗ್ ಮಾಡ್ಬೋದು ಫ್ರೆಂಡ್. ಈ ಎಡಿಟಿಂಗ್ ಆ್ಯಪಲ್ಲಿ ಫ್ರೆಂಡ್, ನಿಮಗೆ ಯೂಟ್ಯೂಬ್ ಕ್ರಿಯೇಟರ್ ಯಾರ್ಯಾರಿದ್ದೀರೋ ಅವ್ರಿಗೆಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಲ್ವಾ? ಇಲ್ಲಿರೋ ಮ್ಯೂಸಿಕ್ ಹಾಕಿದ್ರೆ ನಿಮಗೆ ಕಾಪಿರೈಟ್ ಬರಲ್ಲ. ಸೊ ನಾನು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಎಂಡ್ ತನಕ ನೋಡಿ ಫ್ರೆಂಡ್. ಯೂಟ್ಯೂಬ್ ಕ್ರಿಯೇಟರ್ಗೆ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು ಫ್ರೆಂಡ್. ಸೊ ಫ್ರೆಂಡ್, ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಎಡಿಟ್ ಮಾಡೋದು ಹೇಗೆ ಅಂತ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ವೀಡಿಯೋ ಹಾಕಿದರೆ ಇನ್ನೊಂದು ವೀಡಿಯೋ ಹಾಕಬೇಕು ಅಂದರೆ ಫ್ರೆಂಡ್, ಗ್ಯಾಲ್ರಿ ಕೂಡ ಹೋಗ್ಬೋದು ನೋಡಿ. ಟೆಕ್ಸ್ಟು ಕೂಡ ಮಾಡಬಹುದು. ಅದ್ರ ಮೇಲೆ ನೀವೇನಾದರೂ ತಮ್ನೈಲ್ನ ಆ್ಯಡ್ ಮಾಡ್ತೀನಿ ಅಂದರೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾರ್ಮಲ್ ಟೆಕ್ಸ್ಟ್ ಬರುತ್ತೆ. ಅದ್ರ ಪಕ್ಕದಲ್ಲಿರುವ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಥರ ಥರವರಿ ಟೆಕ್ಸ್ಟ್ಗಳು ಇಲ್ಲಿ ಟೈಟಲ್ಗಳು ಶೋ ಆಗ್ತಾ ಹೋಗುತ್ತೆ. ನಿಮ್ಗೆ ಯಾವ ಥರ ಟೈಟಲ್ಲು ಮತ್ತು ಎಡಿಟಿಂಗ್ ಮಾಡ್ತೀರೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾರ್ಮಲಾಗಿ ಟೆಕ್ಸ್ಟ್ ಮಾಡ್ತೀನಿ ಅಂದರೆ ನಾರ್ಮಲ್ ಟೆಕ್ಸ್ಟ್ ಕೂಡ ಮಾಡಬಹುದು. Your title ಹ್ಯಾರ್ ಅಂತ ಬರುತ್ತೆ. ಫಸ್ಟು ನೀವೇನಾದರೂ ಈ ಆ್ಯಪ್ನ ಡೌನ್ಲೋಡ್ ಮಾಡಿದರೆ ಈ ಥರ ಬಂದುಬಿಡುತ್ತೆ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ನೀವೇನಾದರೂ ಆ ವಿಡಿಯೋನ ಕಟ್ ಮಾಡ್ಕೊಳ್ತೀನಿ ಅಂದರೆ ಫ್ರೆಂಡ್, ಕಟ್ ಕೂಡ ಮಾಡ್ಕೋಬಹುದು. ಟೆಕ್ಸ್ಟ್ ಆಯಿತು, ಸ್ಟಿಕ್ಕರ್ಸ್ ಕೂಡ ಆ್ಯಡ್ ಮಾಡ್ಕೋಬಹುದು. ಸ್ಟಿಕ್ಕರ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಫ್ರೆಂಡ್, ಅಲ್ಲಿ ನಿಮಗೆ ಶೋ ಆಗುತ್ತಾ ಹೋಗುತ್ತೆ ಸ್ಟಿಕ್ಕರ್ಸು. ನಿಮಗೆ ವಿಡಿಯೋಗೆ ತಕ್ಕಂತೆ ನೀವು ಯಾವುದು ಸ್ಟಿಕ್ಕರ್ಸ್ ಆ್ಯಡ್ ಮಾಡ್ತೀರೋ ಅದನ್ನು ನೀವು ಆ್ಯಡ್ ಮಾಡಬಹುದು. ಸೌಂಡ್ ಅಂತ ಇದೆಯಲ್ವ ಫ್ರೆಂಡ್, ಇಲ್ಲಿ ಕೊಟ್ಟಿರ್ತಾರೆ. YT creator ಆ್ಯಪ್ನವರೇ ಫ್ರೀಯಾಗಿ ನಿಮಗೆ ಸಾಂಗ್ಸ್ನ ಕೊಟ್ಟಿರ್ತಾರೆ. ಆ ಸಾಂಗ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ಕಾಪಿರೈಟ್ ಬರಲ್ಲ. YT create ಅವರು ನಿಮಗೆ ಯಾವ ಸಾಂಗ್ಸ್ ಕೊಟ್ಟಿದ್ದಾರೋ ಅದನ್ನು ಮಾತ್ರ ನೀವು ಆ್ಯಡ್ ಮಾಡಿದ್ರೆ ನಿಮಗೆ ಕಾಪಿರೈಟ್ ಬರಲ್ಲ. ಬೇರೆ ಯಾವುದಾದ್ರೂ ಮ್ಯೂಸಿಕ್ ಆ್ಯಡ್ ಮಾಡಿದ್ರೆ ಕಾಪಿರೈಟಿಗೆ ಬಂದೇ ಬರುತ್ತೆ. ಈ ಆ್ಯಪಲ್ಲಿ ಏನು ಸಾಂಗ್ ಕೊಟ್ಟಿದ್ದಾರೋ ಅದನ್ನು ಆ್ಯಡ್ ಮಾಡಿದ್ರೆ ನಿಮಗೆ ಕಾಪಿರೈಟ್ ಬರಲ್ಲ. ಸೊ ಮತ್ತು ನಿಮಗೇನಾದರೂ ನೀವು ವೀಡಿಯೋನ ಮತ್ತೆ ಬೇರೆ ಯಾವುದಾದ್ರೂ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ ಅಂದರೆ ಫ್ರೆಂಡ್, ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ನೋಡಿ ಒಂದು 8-10 ವೀಡಿಯೋ ಸೆಲೆಕ್ಟ್ ಮಾಡ್ತೀನಿ. ಎಷ್ಟು ವೀಡಿಯೋನಾದರೂ ಸೆಲೆಕ್ಟ್ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೋಬಹುದು ಫ್ರೆಂಡ್. ತುಂಬಾ ಈಸಿ ಫ್ರೆಂಡ್. ಈ ಆ್ಯಪಲ್ಲಿ ಹೆಂಗೆ ಎಡಿಟಿಂಗ್ ಮಾಡೋದು ಅಂತ ಇವತ್ತಿನ ತಿಳಿಸ್ಕೊಡ್ತೀನಿ. ನೀವು ಈ ಥರ ಸೆಲೆಕ್ಟ್ ಮಾಡ್ಕೋತೀರ. ಸೆಲೆಕ್ಟ್ ಮಾಡ್ಕೊಬಿಟ್ಟು ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಎಷ್ಟು ವೀಡಿಯೋಗಳನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು ಫ್ರೆಂಡ್, ಒಂದು 10, 15, 20 ಎಷ್ಟು ಬೇಕಾದರೂ ವೀಡಿಯೋನ ಸೆಲೆಕ್ಟ್ ಮಾಡ್ಕೋಬಹುದು. ಸೆಲೆಕ್ಟ್ ಮಾಡ್ಕೊಂಡು ನಂತರ ಫ್ರೆಂಡ್ ಇಂಪೋರ್ಟ್ ಮೇಲೆ ಹೊಡಿಬೇಕು ಫ್ರೆಂಡ್. ಮಾಮೂಲಿ ನೀವು ಬೇರೆ ಬೇರೆ ಥರ ಯಾವ ಥರ ಆ್ಯಪಲ್ಲಿ ಎಡಿಟಿಂಗ್ ಮಾಡ್ತೀರೋ ಅದೇ ಥರ ಇದರಲ್ಲೂ ಕೂಡ ಫಸ್ಟ್ ಒಂದೊಂದು ಸಲ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಇಂಪೋರ್ಟ್ ಆಗ್ತಾಯಿದೆ. ಇದಕ್ಕೆ ನೆಟ್ ಅವಶ್ಯಕತೆ ಇಲ್ಲ ಫ್ರೆಂಡ್. ನೆಟ್ ಇಲ್ಲ ಅಂದ್ರೂ ನೀವು ಯಾವುದೇ ಟೈಮಲ್ಲಿ ಬೇಕಿದ್ದರೂ ಎಡಿಟಿಂಗ್ ಮಾಡ್ಕೋಬಹುದು. Fill sizes my by make editing evenings SS ಅಂತ ಬರ್ತಾಯಿದೆ. ಮಾಮೂಲಿ ಅದು ಇಂಪೋರ್ಟ್ ಆಗ್ತಾಯಿದೆ. 100 ಇಂಪೋರ್ಟ್ ಆಗಬೇಕು ಫ್ರೆಂಡ್. ಅದು ಮಾಮೂಲಿ ಈಗ ಇನ್ಸ್ಟಾ ಆ್ಯಪಲ್ಲಿ ಯಾವ ಥರ ಎಡಿಟಿಂಗ್ ಮಾಡ್ತೀರೋ 100% ಆದಮೇಲೆ ಡೌನ್ಲೋಡ್ ಆಗುತ್ತೆ ವೀಡಿಯೋ, ಹಂಗೇನು ಇಲ್ಲೂ ಕೂಡ ಡೌನ್ಲೋಡ್ ಆಗ್ತಾಯಿದೆ. ತುಂಬಾ ಚೆನ್ನಾಗಿದೆ, ಒಂಥರ ಕ್ರೇಜ್ ಬರುತ್ತೆ, ಇನ್ನೂ ಎಡಿಟಿಂಗ್ ಈ ಆ್ಯಪಲ್ಲೇ ಮಾಡಬೇಕು ಅನ್ನೋ ಥರ ಇದೆ. ಚೆನ್ನಾಗಿದೆ ಫ್ರೆಂಡ್. ನೀವು ಒಂದು ಸಲ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ YT creating ಆ್ಯಪ್ನ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡಿ, ಎಡಿಟಿಂಗ್ ಮಾಡಿ. 60 MG ಇರುತ್ತೆ ಫ್ರೆಂಡ್, ಅದು MB 60 MB ಇದೆ. ಸೊ ನೀವು ಬೇಕಿದ್ದರೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಈಗಲೇ ಎಡಿಟಿಂಗ್ ಮಾಡಿ. ಯೂಟ್ಯೂಬ್ ಕ್ರಿಯೇಟರ್ಗೆ ತುಂಬಾ ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು. 90 to 100 ಆದರೆ ಫ್ರೆಂಡ್ ಇದು ಡೌನ್ಲೋಡ್ ಆಯಿತು. ಡೌನ್ಲೋಡ್ ಆದಮೇಲೆ ಫ್ರೆಂಡ್ ಹೇಳ್ತಾ ಹೋಗ್ತೀನಿ ಬನ್ನಿ. ಟೆಕ್ಸ್ಟು, ಸ್ಟಿಕ್ಕರ್ಸು, ಸೌಂಡು, ವಾಲ್ಯೂಮು ಎಲ್ಲ ಕೊಡ್ಕೋಬಹುದು. ನಾನಿಲ್ಲಿ ಒಂದು ವೀಡಿಯೋ ಸೆಲೆಕ್ಟ್ ಮಾಡಿಕೊಂಡು ಫ್ರೆಂಡ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೌಂಡನ್ನ ಕಮ್ಮಿ ಮಾಡಿಕೊಂಡೆ ಫ್ರೆಂಡ್ ನಾನು. ನಿಮಗೂ ಕೂಡ ಇದೇ ಥರ ಆಪ್ಷನ್ಸ್ ಬರುತ್ತೆ, ಸೌಂಡ್ ಕೂಡ ಕಮ್ಮಿ ಮಾಡ್ಕೋಬಹುದು. ನೆಕ್ಸ್ಟು ಫ್ರೆಂಡ್ ಫಸ್ಟ್ನೇ ಇದು ಇದೆಯಲ್ವ ಫ್ರೆಂಡ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಗ್ಯಾಲ್ರಿಗೆ ಹೋಗ್ತೀರಾ. ಇನ್ಯಾವುದಾದ್ರೂ ಬೇರೆ ವೀಡಿಯೋ, ಒಂದು ವೀಡಿಯೋ ತೊಗೊಂಡಿದ್ದೀನಿ, ಇನ್ನೊಂದು ಬೇರೆ ವೀಡಿಯೋ ಬೇಕು ಅಂದರೆ ಆ ವೀಡಿಯೋ ತಗೋಬೋದು. ಓವರ್ ಲೆಂತಿ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರೆಂಡ್ ನೀವು ಗ್ಯಾಲ್ರಿಗೆ ಹೋಗ್ತೀರಾ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರೆಂಡ್ ನಿಮಗೆ ಕನ್ನಡ, ಇಂಗ್ಲೀಷು ಯಾವ ಥರನಾದರೂ ಟೆಕ್ಸ್ಟ್ ಮಾಡ್ಕೋಬಹುದು. ಈ ವಿಡಿಯೋ ಮೇಲೆ ಅದು ಪ್ಲೇ ಆಗುತ್ತೆ. ಅದನ್ನು ಬ್ರೇಕ್ ಇದ್ದರೆ ಫ್ರೆಂಡ್ ನೀವು ಕಟ್ ಕೂಡ ಮಾಡ್ಕೋಬೋದು. ಕಾನ್ವರ್ಸೇಸ್ ಅಂತ ಇದೆಯಲ್ವ ಫ್ರೆಂಡ್, ಅದ್ರ ಮೇಲೆ ನೀವು ರೇಷೋ ಚೆಕ್ ಮಾಡ್ಕೊಳ್ಳೋದು ಫ್ರೆಂಡ್. ಅದು ಇಷ್ಟು ಎಡಿಟಿಂಗ್ ಇದೆ, ನಾನೆಲ್ಲ ತೋರಿಸ್ತಾ ಹೋಗ್ತೀನಿ. ಇದು ಫ್ರೆಂಡ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಸೆಲೆಕ್ಟ್ ಮಾಡೋದು. ಇಲ್ಲೇನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿದ್ದಾರೋ ಅದನ್ನು ಹಾಕ್ಕೊಂಡ್ರೆ ನಿಮಗೆ ಕಾಪಿರೈಟ್ ಬರೋಲ್ಲ. ನಾನು ಸರ್ಚ್ ಮಾಡಿ ನೋಡಿದೆ, ಕನ್ನಡ ಅಂದ್ಬಿಟ್ಟು ಸರ್ಚ್ ಮಾಡಿ ನೋಡಿದೆ, ಕನ್ನಡ ಸಾಂಗ್ ಅಂದ್ಬಿಟ್ಟು ಸರ್ಚ್ ಮಾಡಿ ನೋಡಿದೆ, ಬರಲಿಲ್ಲ. ಇಲ್ಲೇನು ಮ್ಯೂಸಿಕ್ ಕೊಟ್ಟಿದ್ದಾರೋ ಅದನ್ನು ಮಾತ್ರ ನೀವು ಯೂಸ್ ಮಾಡಬೇಕು. ನೀವು ನಿಮಗಿಷ್ಟ ಬಂದಂಥ ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ ಅಂದರೆ ಬರೋಲ್ಲ ಫ್ರೆಂಡ್. ಇಲ್ಲೇನು ಕೊಟ್ಟಿದ್ದಾರೋ ಆ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾರೆ, ಫ್ರೀ ಕಾಪಿರೈಟ್ ಅಂತ ಅಲ್ಲೇ ನಿಮಗೆ ಗೊತ್ತಾಗೋಗುತ್ತೆ. ಅಲ್ಲೇನು ಕೊಟ್ಟಿದ್ದಾರೋ ಆ ಮ್ಯೂಸಿಕ್ ಮಾತ್ರ ಫ್ರೆಂಡ್ ಇಲ್ಲಿ ಶೋ ಆಗೋದು. ನೀವು ಬೇಕಿದ್ದರೆ ಇದನ್ನು ಯೂಸ್ ಮಾಡ್ತಾ ಇರೋರಿಗೆ ಗೊತ್ತಾಗುತ್ತೆ.
Sound effect, your music, music ಎಲ್ಲ ಥರ ಶೋ ಆಗುತ್ತೆ. ನಾನಿಲ್ಲಿ ಕನ್ನಡ ಸಾಂಗ್ ಅಂತ ಹೊಡೆದೆ, ಬಂತು. ಇಲ್ಲಿ ನಿಮಗೆ ಕೇಳಿಸೋ ಹಾಗಿಲ್ಲ ಅಲ್ವಾ, ಅದಕ್ಕೆ ನಾನಿಲ್ಲಿ ಪ್ಲೇ ಮಾಡಿದ್ರು ನಿಮಗೆ ಕೇಳಲ್ಲ. ನೀವು ಬೇಕಿದ್ದರೆ ಆ್ಯಪ್ನ ಯೂಸ್ ಮಾಡ್ತಾ ಇರೋರು ಬೇಕಿದ್ರೆ ಹೋಗಿ ಚೆಕ್ ಮಾಡಿ. ಸೊ ಆಲ್ವೇಸ್ ಅಕ್ಸೆಸ್ ನಮ್ಮ ಮ್ಯೂಸಿಕ್ ಕೊಟ್ಕೋಬೇಕು ಅಂದರೆ ನಮ್ಮ ಫೋನಲ್ಲಿ ಏನು ಮ್ಯೂಸಿಕ್ ಇದೆಯೋ ಅದೇ ಆ್ಯಡ್ ಮಾಡೋದು ಫ್ರೆಂಡ್ ಅದು. ಸೊ ಅಪ್ಲೈ ಕೊಟ್ಟೆ. ಸೊ ಅಪ್ಲೈ ಕೊಟ್ಟಾದಮೇಲೆ ಫ್ರೆಂಡ್ ನೆಕ್ಸ್ಟ್ ಇಲ್ಲಿ ನಾನು ಬ್ಯಾಕಿಗೆ ಬರ್ತೀನಿ. ಬ್ಯಾಕಿಗೆ ಬಂದು ಚೆನ್ನಾಗಿದೆ ಎಡಿಟಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ ಇದು, ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೀ ಕಾಪಿರೈಟ್ ಮ್ಯೂಸಿಕ್ಗಳು ಸಿಗುತ್ತೆ. ನೀವು ಲೆಂತಿ ವೀಡಿಯೋ ಮಾಡೋರಿಗೆ ತುಂಬಾ ವೀಡಿಯೋಸ್ಗೆ ಸಾಂಗ್ ಸೆಲೆಕ್ಟ್ ಮಾಡ್ಕೋಬಹುದು. ಇಷ್ಟೇ ಫ್ರೆಂಡ್ ಇದು ಎಡಿಟಿಂಗ್ದು. ಟೆಕ್ಸ್ಟು, ಸ್ಟಿಕ್ಕರ್ಸು, ಸೌಂಡು, ವಾಲ್ಯೂಮು. ನೀವು ಬೇಕಿದ್ದರೆ ಫ್ರೆಂಡ್ ಬ್ರೈಟ್ನೆಸ್ನ ಜಾಸ್ತಿ ಮಾಡ್ಕೋಬಹುದು, ಕಮ್ಮಿ ಕೂಡ ಮಾಡ್ಕೋಬಹುದು ಫ್ರೆಂಡ್. ಗ್ಯಾಲ್ರಿಗೆ ಬಂದೆ, ವೀಡಿಯೋ, ಫೋಟೋ, ಇಂಪೋರ್ಟ್, ನಿಮ್ಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮತ್ತೆ ಮತ್ತೆ ಸೆಲೆಕ್ಟ್ ಮಾಡ್ಕೊಂಡು ಎಡಿಟಿಂಗ್ ಮಾಡಬಹುದು. ಇನ್ನೊಂದು ಫ್ರೆಂಡ್, ನೀವು ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತೆ ಅಲ್ವಾ, ಮಾಮೂಲಿ ನೀವು ಇನ್ಸ್ಟಾ ಆ್ಯಪಲ್ಲಿ ಯಾವ ಥರ ನೀವು ಅದನ್ನು ಎಡಿಟ್ ಮಾಡ್ತಾಯಿದ್ರೋ ಅದೇ ಥರ ಇಲ್ಲೂ ಕೂಡ ನೀವು ಎಡಿಟ್ ಮಾಡ್ಕೋಬಹುದು. ಆಲ್ ಆಪ್ಷನ್ಸ್ ಇದೆ ಫ್ರೆಂಡ್, ಎಲ್ಲ ಥರ ಎಡಿಟ್ ಮಾಡ್ಕೋಬಹುದು. ನಾನು ಟೈಪಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಟೆಕ್ಸ್ಟ್ ಎಫೆಕ್ಟ್ ಇದೆ ಇಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರೆಂಡ್ ನಿಮಗೆ ಬೇರೆ ಬೇರೆ ಥರ ಎಫೆಕ್ಟ್ಗಳು ಶೋ ಆಗುತ್ತೆ. ತಮ್ನೈಲ್ ಕೂಡ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಎಡಿಟಿಂಗ್ ಮಾಡಿ ನೋಡಿ ಒಂದು ಸಲ, ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ನೀವು ಸ್ಟಿಕ್ಕರ್ಸು ಮತ್ತು ಎಮೋಜಿಯಸ್ಸು ಎಲ್ಲನೂ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ ಯಾವ ಥರ ಶೋ ಆಗ್ತಾ ಹೋಗುತ್ತೆ. ಅದು ಸೈಜು ದೊಡ್ಡದಿರುತ್ತೆ ಅಲ್ವಾ, ಅದನ್ನು ನೀವು ಕೈಯಲ್ಲಿ ಝೂಮ್ ಮಾಡಿದ್ರೆ ದೊಡ್ಡದಾಗುತ್ತೆ, ಅದೇ ಶೋ ಮಾಡಿದ್ರೆ ಕಮ್ಮಿ ಆಗುತ್ತೆ. ಈ ಥರ ನೋಡಿ ಸಣ್ಣದಾಗೋಯ್ತು. ಈ ಥರ ನೀವು ಸ್ಟಿಕ್ಕರ್ಸ್ ಕೂಡ ಎಡಿಟಿಂಗ್ ಮಾಡ್ಕೋಬೋದು, ವೀಡಿಯೋ ಕೂಡ ಕಟ್ ಮಾಡಬಹುದು, ಬ್ಯಾಕ್ಗ್ರೌಂಡು ಎಲ್ಲ ಇದೆ ಫ್ರೆಂಡ್. ಎಡಿಟಿಂಗು ತುಂಬಾ ಬೆಸ್ಟ್ editing app ಅಂತಲೇ ಹೇಳ್ಬೋದು. ಎಂಡ್ ತನಕ ನೋಡಿ ಎಡಿಟಿಂಗ್ ಎಲ್ಲ ಮಾಡೋದೆಲ್ಲ ತೋರಿಸಿದ್ದೀನಿ. ಇದೇ ಥರ ನೀವು ಇವತ್ತೇ ಹೋಗಿ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ YT create ಆ್ಯಪ್ನ ಡೌನ್ಲೋಡ್ ಮಾಡಿ ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಅಂತ ನನ್ನ ಕಡೆಯಿಂದ ಸಜೆಸ್ಟ್ ಮಾಡ್ತೀನಿ friend. Best video editing app ಅಂತಲೇ ಹೇಳ್ಬೋದು. ನಿಮಗೇನಾದರೂ ಆ ವೀಡಿಯೋ ಬೇಡ, ನಾನು ಡಿಲೀಟ್ ಮಾಡಬೇಕು ಅಂದರೆ ಡಿಲೀಟ್ ಕೂಡ ಮಾಡ್ಕೋಬೋದು. Will always ಕೊಡಿ ಎಲ್ಲದಕ್ಕೂ. ಓಕೆ ಓಕೆ ಕೊಟ್ಕೊಂಡು ಆಲ್ವೇಸ್ ಕೊಟ್ಕೊಂಡು ನೀವು ವಾಯ್ಸ್ ಕೂಡ ರೆಕಾರ್ಡ್ ಮಾಡ್ಕೋಬಹುದು ಫ್ರೆಂಡ್. ನಿಮ್ಮದೇ ಏನು ವ್ಲಾಗ್ ಮಾಡ್ತಾಯಿದ್ರೋ ಆ ವ್ಲಾಗ್ಗೆ ನಮ್ಮದೇ ವಾಯ್ಸ್ ಕೊಡಬೇಕು ಅಂದರೆ ಅಲ್ಲಿ ವಾಯ್ಸ್ ಕೂಡ ಕೊಡೋದಿದೆ. ಇಲ್ಲಿ ನೀವು ಸೌಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರುತ್ತೆ ಈ ಆ್ಯಪ್ ಅವ್ರದ್ದು. ಸೊ ನಿಮ್ಮದು ವಾಲ್ಯೂಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವೇನು ವಾಯ್ಸ್ ಎಡಿಟಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಲ್ಯಾಂಗ್ವೇಜ್ ಕೇಳುತ್ತೆ ಫ್ರೆಂಡ್. ಅಲ್ಲಿ ನಾನಿಲ್ಲಿ ಇಂಗ್ಲೀಷ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ಕನ್ನಡ ಶೋ ಆಗ್ತಿರ್ಲಿಲ್ಲ, ಇಂಗ್ಲೀಷ್ ಅಂತ ಇತ್ತು, ಇಂಗ್ಲೀಷ್ನ ಕೊಟ್ಕೊಂಡೆ ಫ್ರೆಂಡ್. ನೆಕ್ಸ್ಟ್ ಇನ್ನೊಂದು ಬಂತು, ಹಿಂದಿ ಆ್ಯಂಡ್ ಇಂಗ್ಲೀಷ್ ಕೊಟ್ಕೊಂಡೆ. ಸೊ ಸೆಲೆಕ್ಟ್ ಆಯಿತು. ನೆಕ್ಸ್ಟು ಸೌಂಡ್ ಫ್ರಮ್ ವೀಡಿಯೋ, ನೀವೇನಾದರೂ ಸೌಂಡ್ ಜಾಸ್ತಿ ಕಮ್ಮಿ ವಾಲ್ಯೂಮ್ ಕೊಡ್ತೀರಾ ಅಂದರೆ ಕೊಟ್ಕೋಬಹುದು. ಕ್ರಿಯೇಟಿಂಗ್ ಯುವನ್ ಕೀಪ್ ಎಡಿಟಿಂಗ್ ಅಂತ ಬಂತು. ಸೊ ಫ್ರೆಂಡ್ ನೋಡಿ, ನೀವು ಬೇಕಿದ್ದರೆ ಇದ್ರ ಮೇಲೆ ಇನ್ನೊಂದು ವೀಡಿಯೋ ಕೂಡ ಎಡಿಟ್ ಮಾಡ್ಕೋಬಹುದು, ಪಕ್ಕದಲ್ಲಿ ಕೂಡ ಕೊಟ್ಕೋಬಹುದು. ಈ ಆ್ಯಪ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ವೀಡಿಯೋ ಈಗ ಯಾರ್ಯಾರು ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು ಫ್ರೆಂಡ್. ನೋಡಿ, ತುಂಬಾ ಕಲರ್ಸ್ಗಳಿದೆ. ಡನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವುದಾದ್ರೂ ಕಲರ್ಸ್ ಬೇಕು ಅಂದರೆ ಕಲರ್ಸ್ ಆ್ಯಡ್ ಮಾಡ್ಬೋದು. 60+9ಗೆ ಫ್ರೆಂಡ್ ಬಂದರೆ ಫ್ರೆಂಡ್ ನೀವು ಲಾಂಗ್ ವೀಡಿಯೋ ಎಡಿಟ್ ಮಾಡ್ತಾ ಇದ್ದೀರಾ ಅಂತ. 9+60ಗೆ ಬಂದರೆ ನೀವು ಯೂಟ್ಯೂಬ್ಗೆ ಶಾರ್ಟ್ ವೀಡಿಯೋ, 1+1 ವೀಡಿಯೋಗೆ ಎಡಿಟಿಂಗ್ ಮಾಡ್ತೀರಾ ಅಂದರೆ ನೀವು ಅದು ಇನ್ಸ್ಟಾಗ್ರಾಮ್ಗೆ ಎಡಿಟ್ ಮಾಡ್ತಾ ಇದ್ದೀರಾ ಅಂತ ಫ್ರೆಂಡ್. ಎಲ್ಲ ಇದೆ, ಕಾನ್ವರ್ಜೇಸ್, ವಾಯ್ಸ್ ಓವರ್, ಕ್ರಾಪ್ಟನ್ ಎಲ್ಲ ಸಿಗುತ್ತೆ ಫ್ರೆಂಡ್. ಬೆಸ್ಟ್ editing app ಅಂತಲೇ ಹೇಳ್ಬೋದು. Thank you for watching friend.